ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಮಾತಾಡುವ ಟಾಪಿಕ್ಕು ಹೆಚ್ಚಿನವರಿಗೆ ಅರ್ಥ ಆಗದೇನೆ ಇರಬಹುದು, ಆದರೆ ಅರ್ಥ ಆದವರು ಬೇರೆಯವರಿಗೆ ಇದನ್ನು ತಲುಪಿಸ್ತಾರೆ ಅಂತ ತಿಳ್ಕೊಳ್ತೀನಿ. ಅದರ ಜೊತೆಗೆ ಈ ವಿಡಿಯೋದ ಕೊನೆ ತನಕ ನೋಡಿ, ಮುಖ್ಯ ವಿಷಯ ಕೊನೆಯಲ್ಲಿರುತ್ತೆ. ನಾವು ಈಗ ಕೃತಕ ಬುದ್ಧಿಮತ್ತೆಯ ತಂತ್ರಜ್ಞಾನದ ಕಾಲದಲ್ಲಿದ್ದೇವೆ. ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಇದರ ಬಗ್ಗೆ ಮೊದಲು ನಾವು ಮಾತಾಡೋದು ಬಿಟ್ಟು ಕೃತಕತೆ ಹಾಗೂ ಸ್ವಾಭಾವಿಕತೆ ಬಗ್ಗೆ ಮಾತಾಡಿದರೆ ವಿಷಯ ಇನ್ನೂ ಚೆನ್ನಾಗಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ. ನಾವು ಮನುಷ್ಯರು ಹಾಗೂ ಬೇರೆ ಪ್ರಾಣಿಗಳಿಗೆ ಇರುವ ವ್ಯತ್ಯಾಸ ಏನಂದರೆ, ನಾವು ಭೂತದ ವಿಷಯ ಅಂದರೆ ಭೂತಕಾಲದ ವಿಷಯ ಅದನ್ನು ಅನುಭವಿಸಿಕೊಂಡು ಅದನ್ನು ತಿಳಿದುಕೊಂಡು ವರ್ತಮಾನದಲ್ಲಿ ಬದುಕಿ ಭವಿಷ್ಯದ ಬಗ್ಗೆ ಆಲೋಚನೆ ಮಾಡುವ ಶಕ್ತಿಯನ್ನು ನಾವು ಹೊಂದಿದ್ದೇವೆ. ಇದು ಮನುಷ್ಯನಿಗೆ ಮತ್ತು ಇತರ ಪ್ರಾಣಿಗಳಿಗಿರುವ ವ್ಯತ್ಯಾಸ. ಶಿಲಾಯುಗ, ಲೋಹಯುಗ ಎಲ್ಲ ಬಂದಾಗ ಮನುಷ್ಯ ತನ್ನ ಅನುಭವದಿಂದ ಕೃತಕವಾಗಿ ವಿಶ್ ವಿಚಾರಗಳನ್ನು ಅಳವಡಿಸಿಕೊಂಡು ಕೃತಕ ವಸ್ತುಗಳನ್ನು ತಯಾರಿಸಿಕೊಂಡು ತನ್ನ ಜೀವನವನ್ನು ಉತ್ತಮಪಡಿಸಿಕೊಳ್ತಾ ಹೋದ. ಹಾಗೆ ನೋಡ್ಲಿಕ್ಕೆ ಹೋದರೆ ಪ್ರಾಣಿಗಳು ಪ್ರಕೃತಿಯ ಜೊತೆ ಹೊಂದಿಕೊಂಡು ಹೋಗ್ತವೆ. ಆದರೆ ಮನುಷ್ಯ ತನಗೆ ಸಿಕ್ಕಿರೋ ಬುದ್ಧಿ ಶಕ್ತಿಯನ್ನು ಉಪಯೋಗಿಸಿ ಪ್ರ ಪ್ರಕೃತಿಗಿಂತ ಒಂದು ಹೆಜ್ಜೆ ನಾನು ಮುಂದಿದ್ದೀನಿ ಅಂತ ಪ್ರತಿ ಸಲ ತೋರಿಸ್ಕೊಂಡು ಬಂದ. ಯಾಕಂತ ಹೇಳಿದ್ರೆ ತನ್ನ ವೇಗಕ್ಕಿಂತ ಜಾಸ್ತಿ ವೇಗದಲ್ಲಿ ಹೋಗಲಿಕ್ಕೆ, ತನ್ನ ಶಕ್ತಿಗಿಂತ ಜಾಸ್ತಿ ಶಕ್ತಿಯುತವಾದದನ್ನು ಮಾಡಲಿಕ್ಕೆ ಇವತ್ತು ಮನುಷ್ಯ ಸಾಧನಗಳನ್ನು ಸೃಷ್ಟಿ ಮಾಡಿಕೊಂಡಿದ್ದಾನೆ. ಸ್ವಾಭಾವಿಕತೆ ಅಂತ ಹೇಳಿದರೆ ಈಗ ಎಲ್ಲ ಪ್ರಾಣಿಗಳು ಸ್ವಾಭಾವಿಕವಾಗಿ ಬದುಕ್ತವೆ. ಆದರೆ ಮನುಷ್ಯ ಒಬ್ಬನೇ ತನ್ನ ಬದುಕಿಗೆ ಬೇಕಾದ ಎಲ್ಲವನ್ನು ಸೃಷ್ಟಿಸಿಕೊಂಡಿದ್ದಾನೆ. ಚಳಿಯಿಂದ ರಕ್ಷಿಸಿಕೊಳ್ಳಿಕ್ಕೆ ಆ ಕಾಲದಲ್ಲಿ ಅವನು ಮೊದಲು ಬಾರಿ ಮೈಗೆ ಬಟ್ಟೆ ಅಂದರೆ ಎಲೆ ಅಥವಾ ಬೇರೆನೋ ಚರ್ಮವನ್ನು ಹಾಕ್ಕೊಂಡಾಗ ಅಂದಿನ ಜನರು ತಿಳ್ಕೊಂಡಿರ್ಬೋದು ಇದು ಕೃತಕ ಅಂತ ಹೇಳಿ. ಆದರೆ ಆ ಕೃತಕತೆ ಕೂಡ ಅವನಿಗೆ ಸೇಫ್ಟಿ ಕೊಡ್ಲಿಕ್ಕೆ ಶುರು ಮಾಡಿದಾಗ ಅದನ್ನೇ ಮುಂದುವರಿಸಿಕೊಂಡು ಹೋದ. ಹಾಗೆ ತುಂಬ ವಸ್ತುಗಳು, ಇವತ್ತಿನ ನಾವು ಕಮ್ಯುನಿಕೇಷನ್ ತಂತ್ರಜ್ಞಾನ ಇರಬಹುದು, ವೆಹಿಕಲ್ಗಳಿರಬಹುದು, ಎಲ್ಲವನ್ನು ಸೃಷ್ಟಿಸಿಕೊಂಡು ಕೃತಕವಾಗಿ ಉಪಯೋಗಿಸಲಿಕ್ಕೆ ಶುರುವಾದ ಶುರು ಮಾಡ್ದ. ಇದೆಲ್ಲದರ ಜೊತೆಗೆ ನಿಧಾನವಾಗಿ ಅವನ ಆಹಾರ, ಅವನ ವೇಷಭೂಷಣ, ಅವನ ಇರಲಿಕ್ಕೆ ಬೇಕಾದ ವ್ಯವಸ್ಥೆ ಎಲ್ಲವೂ ಕೂಡ ಕೃತಕವಾಗಿ ಶುರುವಾದಾಗ ನಿಜವಾದ ಸಮಸ್ಯೆಗಳು ಪ್ರಾರಂಭ ಆಗ್ಲಿಕ್ಕೆ ಶುರುವಾಗಿತ್ತು.
ಇವತ್ತು ಆರ್ಟಿಫಿಷಿಯಲ್ ಫುಡ್ ಕಲರ್ ಅಂತ ಹೇಳ್ತೀವಿ, ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಅಂತ ಹೇಳ್ತೀವಿ. ಎಲ್ಲದರಲ್ಲೂ ಆರ್ಟಿಫಿಷಿಯಲ್, ಎಲ್ಲದರಲ್ಲೂ ಕೃತಕತೆ. ಕೊನೆಗೆ ಮನುಷ್ಯನ ಬುದ್ಧಿಶಕ್ತಿ ಅಲ್ಲೂ ಕೂಡ ಕೃತಕತೆ ಬಂದ್ಬಿಡ್ತು. ಇವತ್ತು ನಾವು ಎಷ್ಟು ಡಿಪೆಂಡೆಂಟ್, ಪರಾವಲಂಬಿಗಳಾಗಿದ್ದೇವೆ ಅಂತ ಹೇಳಿದ್ರೆ, ನಾವು ಸು ಮನುಷ್ಯರು ಸ್ವ ನೇಚರ್ ಜೊತೆ ಇದ್ದಾಗ ನಾವೆಲ್ಲರೂ ಸ್ವತಂತ್ರ ಆಗಿದ್ವಿ. ಇವತ್ತು ತಂತ್ರಜ್ಞಾನದ ಗುಲಾಮರಾಗಿದ್ದೇವೆ. ನಮಗಿರೋ ಬುದ್ಧಿಶಕ್ತಿಯನ್ನೇ ಉಪಯೋಗಿಸಿಕೊಂಡು ಕೃತಕ ಬುದ್ಧಿಶಕ್ತಿ, ಕೃತಕ ಬುದ್ಧಿಮಟ್ಟ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದು ಕೆಲಸ ಮಾಡುತ್ತೆ ಅಂತ ಗೊತ್ತಿದ್ರೂ ಕೂಡ ನಮ್ಮ ಬುದ್ಧಿಶಕ್ತಿಯನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಳೋದು ಬಿಟ್ಟು ಅದರ ಗುಲಾಮರಾಗ್ತಾ ಇದ್ದೀವಿ. ಹಾಗಾದ್ರೆ ಇವತ್ತಿನ ದಿನ ಸ್ವಾಭಾವಿಕವಾಗಿ ನ್ಯಾಚುರಲ್ ಆಗಿ ಇರೋದು ಏನು ಉಳಿದಿದೆ? ನನ್ನ ಪ್ರಕಾರ ಉಳಿದಿರೋದು ಎರಡೇ. ಒಂದು ಈ ಬ್ರಹ್ಮಾಂಡವನ್ನು ನಡೆಸುವ ಶಕ್ತಿ, ಎನರ್ಜಿ. ಇನ್ನೊಂದು ನಮ್ಮ ಭಾವನೆಗಳು, ನಮ್ಮ ಬುದ್ಧಿಶಕ್ತಿ. ಈಗ ನಮ್ಮ ಭಾವನೆಗಳನ್ನು ಕೂಡ ಕೃತಕತೆಯ ಗುಲಾಮ ಮಾಡಬೇಕಾ? ನಮ್ಮ ಬುದ್ಧಿಶಕ್ತಿಯನ್ನು ಆಲ್ರೆಡಿ ಮಾಡ್ತಾ ಇದ್ದೀವಿ, ಆ ಭಾವನೆಗಳನ್ನು ಕೃತಕತೆ ಗುಲಾಮ ಮಾಡಬೇಕಾ ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕಾಗಿದೆ. ಭಾವನೆಗಳು ಕೃತಕತೆ ಆಗಲ್ಲ, ಆದರೆ ನಾವು ಅದನ್ನು ಗುಲಾಮರನ್ನು ಮಾಡಿದರೆ ನಾವು ಅದನ್ನು ಕೃತಕತೆಯ ಗುಲಾಮರಾಗಿರ್ತೀವಿ. ಈಗ ಪ್ರೀತಿ ಆಗಿರ್ಬೋದು, ನೋವಾಗಿರ್ಬೋದು, ಸಿಟ್ಟಾಗಿರ್ಬೋದು, ಯಾವ ಭಾವನೆಗಳು ಕೂಡ ಕೃತಕವಾಗಿ ಸೃಷ್ಟಿಸಲು ಸಾಧ್ಯವಿಲ್ಲ. ಅದೆಲ್ಲಾದರೂ ಕೃತಕವಾದರೆ, ಆರ್ಟಿಫಿಷಿಯಲ್ ಆದರೆ ಅಲ್ಲಿ ಭಾವನೆ ಇರಲ್ಲ, ವ್ಯಾಪಾರ ಇರುತ್ತೆ. ಭಾವನೆ ಹಾಗೂ ಆಲೋಚನೆ ಮಾಡುವ ಶಕ್ತಿ ಇಲ್ಲದ ಮನುಷ್ಯ ಮನುಷ್ಯನಾಗಿ ಉಳಿಯಲ್ಲ. ಹಾಗಾಗಿ ನ್ಯಾಚುರಲ್ ಹಾಗೂ ಆರ್ಟಿಫಿಷಿಯಲ್, ಸ್ವಾಭಾವಿಕ ಹಾಗೂ ಕೃತಕತೆಯ ನಡುವಿನ ವ್ಯತ್ಯಾಸ ನಮ್ಗೆ ಅರ್ಥ ಆಗಬೇಕು. ಹಾಗೂ ಈ ಕೃತಕತೆಯಲ್ಲಿ ನಾವು ಪ್ರಗತಿಯ ಕಡೆ ಹೋಗ್ತಾ ಇದ್ದೀವ ಅಥವಾ ಅಧೋಗತಿಯ ಕಡೆ ಹೋಗ್ತಾ ಇದ್ದೀವ ಅನ್ನೋದು ನಮಗೆ ಅಷ್ಟಾದರೂ ಆಲೋಚನೆ ಮಾಡುವ ಶಕ್ತಿ ಇರಬೇಕು. ನಿಜವಾಗಿ ನೋಡ್ಲಿಕ್ಕೆ ಹೋದರೆ ಶಿಲಾಯುಗದ ಮನುಷ್ಯ ತನ್ನ ಬಳಿ ಏನೂ ಇಲ್ಲದೆ ಖುಷಿಯಾಗಿ ಬದುಕ್ತಿದ್ದ. ಆಧುನಿಕ ಯುಗದ ಮನುಷ್ಯ ತನ್ನ ಬಳಿ ಎಲ್ಲ ಇದ್ದು ಕೂಡ ಬೇಕು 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 ಅನ್ನುವ ಬೇಕುಪ್ಪ ಆಗ್ಬಿಟ್ಟಿದ್ದಾನೆ. ಹೌದೋ ಅಲ್ವೋ ಒಮ್ಮೆ ಆಲೋಚಿಸಿ. ಧನ್ಯವಾದಗಳು.